ಚಿತ್ರ ಒಂದು ಸುಂದರವಾಗಿರ್ತಕ್ಕಂಥ ಚಿತ್ರ, ಒಂದು ಹೊಸತನವನ್ನು ರೂಪಿಸ್ತಕ್ಕಂಥ ಚಿತ್ರ. ಕಾಂತಾರ ನೋಡಿದ ನಂತರ ಕಾಂತಾರಕ್ಕೆ ಇನ್ನೊಂದು ಹೊಸ ರೂಪವನ್ನು ಕೊಟ್ಟು ಮತ್ತೆ ಹೊಸತನದ ಒಂದು ಪ್ರಯತ್ನ ನಡೀತಿದೆ ಅಂಥೇಳಿ ರೂಪಿಸಿರ್ತಕ್ಕಂಥವ್ರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮೂರ್ತಿ ಸಹೋದರರು. ಇವತ್ತು ಕೋರ ನೋಡಿದ ನಂತರ ಇಲ್ಲಿ ತನಕ ನೋಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಬೇರೆ ದಾರಿಯನ್ನೇ ತೋರಿಸ್ತಕ್ಕಂಥ ಒಂದು ಸಿನಿಮಾ.
ಮನುಷ್ಯ, ಒಬ್ಬ ಶ್ರೀಮಂತ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ, ಯಾರ ಸಹಾಯ ಇಲ್ಲದೆ ಒಂದು ವಿಭಿನ್ನವಾದ ಪ್ರಯತ್ನ ಮಾಡ್ಕೊಂಡು ಅವನಲ್ಲೇ ಒಂದು ಒಂದು ವಿಭಿನ್ನವಾದ ಒಂದು ಏನು ಮಾರ್ಷಲ್ ಆರ್ಟ್ಸು, ಟ್ಯಾಲೆಂಟ್ಸು ಎಲ್ಲ ತೋರಿಸ್ಕೊಂಡು ಜನರ ಪ್ರೀತಿ ಗೆಲ್ಕೊಂಡು ಇವತ್ತು ಕೋರಾ ಸಿನಿಮಾ, ಇವತ್ತು ಒರಟ ಸಿನಿಮಾ ಆದಮೇಲೆ ಒರಟ ಒಂಥರ ಅದ್ದೂರಿಯಾಗಿ ಹಿಟ್ ಕೊಟ್ಟಾದ್ಮೇಲೆ ಒರಟ ಡೈರೆಕ್ಟ್ರು ಕೂಡ ಈ ಕೋರಾ ಸಿನಿಮಾ ಮಾಡಿದ್ದಾರೆ. ಸೆಲೆಕ್ಟ್ ಮಾಡಿದಾಗ ಕೋರಾನ I think ಈ ಮಾರ್ಷಲ್ ಆರ್ಟ್ಸು ಆ ಕ್ಯಾರೆಕ್ಟರ್ಗೆ ಇದು ಮಾಡಿದ್ದಾರೆ. ಅದೇ ರೀತಿ ಈ ಸಿನಿಮಾಲಿ ವಿಲನ್ ಕೂಡ, ಪ್ರೊಡ್ಯೂಸರ್ ಕಮ್ ವಿಲನ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ, ಒಂದು ಒಳ್ಳೆ ಒಂದು ಆ ವಿಲನ್ ಶೇಡಲ್ಲಿ ಒಂದು ಬ್ಯೂಟಿಫುಲ್ ಆಗಿ ಅವರು ಕೂಡ ಆ್ಯಕ್ಟ್ ಆಗಿ ಒಂದು ಸ್ಲಮ್ ಸಿನಿಮಾಲಿ ಹೀರೋ ಆಗಿ ಮಾಡಿದ್ರು. ಮತ್ತೊಮ್ಮೆ ಕೋರಾ ಚಿತ್ರದಲ್ಲಿ ಒಬ್ಬ ವಿಲನ್ ಕ್ಯಾರೆಕ್ಟ್ರಲ್ಲಿ ನಾನೊಬ್ಬ ನಟ ಅಂತ ತೋರಿಸ್ಲಿಕ್ಕೆ ಅವರು ಒಂದು ವಿಭಿನ್ನವಾದ ಪ್ರಯತ್ನದಲ್ಲಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಹೀರೋಯಿನ್ ಕೂಡ ಭಾಳ ಅದ್ಭುತವಾಗಿ ಹೀರೋ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ವರ್ಕ್ ಮಾಡಿದ್ದಾರೆ. ಹಾಗೂ ನಮ್ಮ ಎಲ್ಲ ಎಲ್ಲ ಕ್ಯಾರೆಕ್ಟ್ರಲ್ಲಿರೋ ಪ್ರತಿಯೊಬ್ಬ ಕಲಾವಿದರು ಇರ್ಬೋದು, ಭಾಳ ಬ್ಯೂಟಿಫುಲ್ ಆಗಿ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಟೆಕ್ನಿಷಿಯನ್ಸ್ ಹೇಳಬೇಕು ಅಂದರೆ ಹ್ಯಾಟ್ಸ್ ಆಫ್, DOP ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಮೇಕಿಂಗಲ್ಲಿ ಇರ್ಬೋದು, ಭಾಳ ಬ್ಯೂಟಿಫುಲ್ ಆಗಿ ಟ್ರೈ ಮಾಡಿದ್ದಾರೆ. And Mister Kitty, all the best, ಒಳ್ಳೇದಾಗಲಿ. ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿರಿ. ಬಡವ್ರ ಮನೆ ಮಕ್ಕಳು ಯಾವತ್ತು ಕಲಾವಿದರಿಗೆ ಬಣ್ಣ ಹಚ್ಚಿದಾಗ ಶ್ರೀಮಂತರು ಬಡವರು ಅನ್ನೋದು ಬರಲ್ಲ. ಕಲಾವಿದ is always A ಕಲಾವಿದ. ಇವ್ರಿಗೆ ಸಾಥ್ ಕೊಟ್ಟು ನಾನು ಒಬ್ಬ ನಿರ್ಮಾಪಕ ಅಲ್ಲ, ನಾನು ಒಬ್ಬ ಕಲಾವಿದ ಅಂತ ನೀವು ಕೂಡ ಮಾಡಿದರೆ ಆಲ್ the best. ಈ ಥರ ಚಿತ್ರ ಎಲ್ಲ ಇನ್ನ ಹಲವಾರು ಚಿತ್ರ
ದಲ್ಲಿ ಬಹಳ ಖುಷಿ ವಿಚಾರ ಏನಂತಂದ್ರೆ, ಒಂದು ಒಳ್ಳೆ ಚಿತ್ರತಂಡ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋದು ಇವತ್ತಿನ ದಿವಸಕ್ಕೆ ಬಹಳ ಕಷ್ಟ ಇದೆ. ಒಂದು ಒಳ್ಳೆ ಟೀಮ್ ಕಟ್ಕೊಂಡು ಪಿ ಮೂರ್ತಿ ಡೈರೆಕ್ಟರ್, ನನ್ನ ಗೆಳೆಯ ಶ್ರೀ, ಸುನಾಮಿ ಕಿಟ್ಟಿ, ಇಡೀ ಚಿತ್ರತಂಡ ಏನು ಸೆಲ್ವಂ ಕ್ಯಾಮ್ರಾಮನ್ ಇರ್ಬೋದು, ನಮ್ಮ ಎಡಿಟರ್ ಗಿರಿಯವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಅವರವರ ಕೆಲಸನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆ ಹೌಸ್ಫುಲ್ ಆಗಿ ಸಿನಿಮಾ ಅದ್ಭುತವಾದಂಥ ಪ್ರಶಂಸೆ ಸಿಗ್ತಾ ಇದೆ ಅಂತಂದ್ರೆ ಎಲ್ಲರ ಒಂದು ಹಾರ್ಡ್ ವರ್ಕ್ ಇದೆ, ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಸ್ನೇಹಿತರನ್ನ, ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ಬಂದು ಸಿನಿಮಾ ನೋಡಿ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಯಾಕಂದ್ರೆ ಇವತ್ತಿನ ದಿವಸಗಳಲ್ಲಿ ಥಿಯೇಟರ್ಗಳ ಸಂಖ್ಯೆ ಬಹಳಷ್ಟು ಇಳಿಮುಖ ಆಗ್ತಿದೆ. ಕನ್ನಡ ಚಿತ್ರರಂಗ ಇವತ್ತು ಏನು ಬರಲ್ಲ ಅನ್ನೋ ಒಂದು ಮಾತಿತ್ತು.
ಓಕೆ, ರೆಡಿ. ನಮಸ್ಕಾರ.
ಕೋರಾ ಒಂದು ಅದ್ಭುತವಾದ ಸಬ್ಜೆಕ್ಟ್ ಅಂತಿದ್ದಾರೆ. ರಿಯಲ್ ಇದೊಂದು ಬೇಸ್ಡ್ ಸಬ್ಜೆಕ್ಟು. ಎಷ್ಟು ಕಾಡು ಜನರದ್ದು ಏನು ಹೋರಾಟ ಮಾಡಿರುವಂಥ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಜೊತೆಗೆ ಏನಪ್ಪ ಒಂದು ಇಂಪಾರ್ಟೆಂಟು ಅಂದರೆ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವಿಲನ್ ಸಿಕ್ಕಿದ್ರು ನಮ್ಮ ಮೂರ್ತಿ ಸರ್. ಅದ್ಭುತವಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಶ್ರೀನಾಥ್ ಕಿಟ್ಟಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಟೈರ್ ಟೋಟಲ್ ಕೋ ಆರ್ಟಿಸ್ಟ್ಗಳಲ್ಲಿ ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾ ಎಲ್ಲರೂ ನೋಡಿ ಅದ್ಭುತವಾಗಿ ಬಂದಿದೆ. ಎಲ್ಲರೂ.
ಸುನಾಮಿ ಕಿಟ್ಟಿ ಆಗಿರ್ಬೋದು, ನಟಿ ಆಗಿರ್ಬೋದು, ತುಂಬ ಅರ್ಥಪೂರ್ಣವಾಗಿ ಒಂದು ಸಿನಿಮಾ ಬಂದಿದೆ. ಇವತ್ತು ಕನ್ನಡಿಗರೆಲ್ಲ ಬಂದು ಸಿನಿಮಾ ಥಿಯೇಟರ್ ಬಂದು ನೋಡಬೇಕು. ಇವತ್ತು ಕನ್ನಡ ಸಿನಿಮಾ ಉಳಿಬೇಕಾಗಿದೆ. ಇವತ್ತು ಒಳ್ಳೆ ಹೋರಾಟಗಾರ ಸಿನಿಮಾ ಮಾಡಿದ್ದಾರೆ. ಇಂಥ ಸಿನಿಮಾ.
ಸಮೇತ ಬಂದು ಇಲ್ಲಿ ಮೂವಿ ನೋಡಿದ್ವಿ, ಕೋರಾ ಮೂವಿನ. ಬಹಳ ಅದ್ಭುತವಾಗಿರೋವಂಥ ಮೂವಿ. ಸುನಾಮಿ ಕಿಟ್ಟಿ ಅವರು ಬಹಳ ಅದ್ಭುತವಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಅದು ಅವರು ಈಗಾಗಲೇ ಎಸ್ಟಾಬ್ಲಿಷ್ ಆಗಬೇಕಾಗಿತ್ತು. ಅಷ್ಟು ನೀವೆಲ್ಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ.
ಕಠೋರ ಕೋರ ನಡಗಸ್ತಾನ, ಕರ್ನಾಟಕಕ್ಕ ನಡ್ಸಕ ಕೋರ ಬಂದಾನ. ಸೂಪರ್ ಆಗೈತಣ, ಸಖತ್ತಾಗೈತಣ. ನೀವು ಕೊಡೋ ದುಡ್ಡು ಏನು ಮೋಸ ಇಲ್ಲ ಅಣ್ಣ. ಅಣ್ಣ ಬಾರಣ, ನೀನು ಒಂದ್ಸತಿ ಬಂದ್ ನೋಡೋಣ, ಏನ್ ಸಖತ್ತಾಗೈತೆ ಗೊತ್ತಾ, ಹೆಂಗೈತ್ ಗೊತ್ತಾ ಮೂವಿ ನೋಡ್ಬೇಕಂದ್ರೆ. ಅಣ್ಣ ಇದು ಕಾಂತಾರನ KGF ನ ಮಧ್ಯದಲ್ಲಿ ಏನೋ ಒಂದ್ ಲಿಂಕ್ ಬಿಟ್ಟಾಗೈತಣ್ಣ, ಆ ಲಿಂಕ್ ಕೋರ ಕಣಣ್ಣ, ಸೂಪರ್ ಆಗೈತೆ, ಬಾರಣ ನೀನು.
ತುಂಬಾ ಅಥೆಂಟಿಕ್ ಆಗಿ, ತುಂಬಾ ಕ್ರಮಪದ್ಧತಿಯಾಗಿ ಕಮಿಟ್ಮೆಂಟ್ ಇಟ್ಕೊಂಡು ಒಂದು ರಿಚ್ ಮೇಕಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ. ನೀವು ನೋಡಿರ್ಬೋದು, ಸಿನಿಮಾ ನೋಡಿದಿರಿ ಖಂಡಿತ. ಮೂರ್ತಿ ಅಣ್ಣ ಅಂತೂ ಅದ್ಭುತವಾಗಿ ನಟರಾಕ್ಷಸ ಅನ್ನೋ ಒಂದು ಪದಕ್ಕೆ ಸಮನಾಗಿ ಆ ಒಂದು ಏನೋ ನೆಗೆಟಿವ್ ಅನ್ನ ತುಂಬಾ ಪ್ರೆಸೆಂಟ್ ಮಾಡಿ, ತುಂಬಾ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅಣ್ಣ ತುಂಬಾ ಅದ್ಭುತವಾಗಿ ಮಾಡಿದಿರಿ, ತುಂಬಾ ಖುಷಿ ಆಯ್ತು. ಆಮೇಲೆ ಕಿಟ್ಟಿ ಅಣ್ಣ ಅಂತೂ ಅವರ ಸ್ಟಂಟ್ಸ್ ಆಹಾ ಅದ್ಭುತ ಅದ್ಭುತ ಅತ್ಯದ್ಭುತ ಅಮೋಘ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರ ಒಂದು ಫಿಸಿಕ್ ಆಗಿರ್ಬೋದು.
ಬೇಕು ಅಂತ ಹೇಳ್ತೀರಾ, ಗೆಲ್ಬೇಕಂತ ಕತೆ ಬೇಕು ಅಂತ. ಇದಕ್ಕಿಂತ ಕತೆ ನೆಕ್ಸ್ಟ್ ಇನ್ನೆಲ್ಲೂ ಕೊಡೋಕ್ಕಾಗಲ್ಲ. ನಮ್ಮ ಕೋರ ಟೀಮಿಂದ ಅದ್ಭುತವಾದಂತ ಕತೆ ಕೊಟ್ಟಿದ್ದೀವಿ. ಆದ್ರೆ ನನ್ಗೇನಪ್ಪ ಖುಷಿ ಅಂದ್ರೆ, ನನ್ನೇ ಸಿನಿಮಾ ರಿಲೀಸ್ ಆಗಿ ಇವತ್ತು ತುಂಬಾ ರೆಸ್ಪಾನ್ಸ್ ಇದೆ, ಎಲ್ಲಾ ಕಡೆ ಸಖತ್ತಾಗಿ ಇಷ್ಟಪಟ್ಟಿದ್ದಾರೆ. ಬೆಳೆಸಿದ್ದೀರಾ. ಇವತ್ತು ಕೋರ ಮುಖಾಂತರ ಕರ್ನಾಟಕಕ್ಕೆ ಮತ್ತೆ ಒಂದು ಇನ್ನೊಂದು ಒಂದು ಸುನಾಮಿನ ತೋರಿಸಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ನಾನು ಹೇಳೋದಿಷ್ಟೇ, ಸಿನಿಮಾ ರಿಲೀಸ್ ಆಗಲಿ, ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾದ್ರೆ ಸಿನಿಮಾ ನೋಡಿ. ಸಿನಿಮಾಗಳು ಬಂದಾಗ ನಮ್ಮ ಸಿನಿಮಾ ಕೇರೆ ಮಾಡಲ್ಲ, ತೆಗೆದಾಕ್ಬಿಡ್ತಾರೆ ಥಿಯೇಟರ್ಗಳಿಂದ. ನಾನು ಹೇಳೋದಿಷ್ಟೇ, ಥಿಯೇಟರ್ ಓನರ್ಗಳಾಗಿರ್ಲಿ, ಮತ್ತೊಬ್ಬರಾಗಿರ್ಲಿ, ಮಲ್ಟಿಪ್ಲೆಕ್ಸ್ ಆಗಿರ್ಲಿ, ಕನ್ನಡ ಸಿನಿಮಾಗೆ ಫಸ್ಟ್ ಆದ್ಯತೆ ಕೊಡಿ, ಕನ್ನಡ ಸಿನಿಮಾನ ಬೆಳೆಸಿ ಹಾರೈಸಿ. ಕೋರಾನ ಒಂದು ಕಂಟೆಂಟ್ ಒಂದ್ 2 ವರ್ಷದಿಂದ 3 ವರ್ಷದಿಂದ ಕಷ್ಟಪಟ್ಟು ತುಂಬಾ ಒಂದಷ್ಟು ಜನ ಆರ್ಟಿಸ್ಟ್ಗಳೆಲ್ಲ ಕಷ್ಟಪಟ್ಟು ಮಾಡಿದೀವಿ. ಅದಕ್ಕೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ರತ್ನಮ್ಮ ಮೂವೀಸ್ ಪ್ರೊಡಕ್ಷನ್ ಅಲ್ಲಿ ಅಷ್ಟೆಲ್ಲ ಜನಕ್ಕೆ ಊಟ ಹಾಕಿ ಒಂದ್ 3 ವರ್ಷದಿಂದ ಎಲ್ಲ ನಮ್ಮ
ಕೇಳಿ ನೀವು ಕೊಡೋಂಥ 100 ರೂಪಾಯಿಗೆ ಈ ಸಿನಿಮಾದಲ್ಲಿ ಒಂದೇ ಒಂದು ಸೀನ್ ಸಾಕು. ಕ್ಲೈಮ್ಯಾಕ್ಸಲ್ಲಿ ಒಂದು ಸೀನ್ ಇದೆ. ನಮ್ಮ ಮುನಿಯವರು ಮತ್ತು ನಮ್ಮ ಮಠಣ್ಣ, ಸೌಜನ್ಯ, ಕಿಟಿ ನಾಲ್ಕು ಜನ ಮಾಡೋರೆ. ಒಂದು ಕ್ಲೈಮ್ಯಾಕ್ಸ್ ಒಂದು ಬಿಟ್ಟು, ಆ ಬಿಟ್ಟು ನೋಡಿದಾಗ ಎಂಥ ಕಟ್ಕೊಂಡ್ಗೂ ಕಣ್ಣಲ್ಲಿ ಕಣ್ಣೀರು ತರ್ತದೆ. ಅಂತ ಒಂದು ಅದ್ಭುತ ಕಾನ್ಸೆಪ್ಟು. ಇವತ್ತು ಕರ್ನಾಟಕದಲ್ಲಿ ಎಲ್ಲ ಆಡಿಯನ್ಸು ಸಿನಿಮಾ ಕಂಟೆಂಟ್ ಇಲ್ಲ, ಸಿನಿಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಥಿಯೇಟ್ರಿಗೆ ಬರ್ತಲ್ವಲ್ಲ, ಈ ಸಿನಿಮಾಗೆ ಬಂದು ನೋಡಿ. ಕೋರ ಸಿನಿಮಾಗೆ ನೀವೇನು ಅನ್ಕೊಂಡಿದ್ರೆ ಒನ್ ಟು ಡಬಲ್ ನೀವು ಖುಷಿ ಖುಷಿ ಆಗೋದು. ಸೊ ಅಂತ ಒಂದು ನಮಗೆ ಶಕ್ತಿ ಮೀರಿ ಮೈನ್ ಥಿಯೇಟ್ರಲ್ಲಿ ನೀವು ನಂಬಲ್ಲ, ಹೌಸ್ಫುಲ್ ಆಗಿ ಇನ್ನ ಮತ್ತೆ 1,000 ಜನ ಈಚೆ ಇದ್ರು. ಯಾಕಂತಂದ್ರೆ ಆ ಕೋರ ಸಿನಿಮಾ ಟ್ರೈಲರ್ ಜನ ಅದು ಬಂದ್ಬಿಟ್ರು. ಮತ್ತೆ ನನಗೆ ವಿಶೇಷವಾಗಿ ನಮ್ಮ ಧ್ರುವ ಸರ್ಜಾ ಅವರು ಸಿನಿಮಾಗೆ ಸ್ಟಾರ್ಟಿಂಗಿಂದ ಒಳ್ಳೆ ಸಾಥ್ ಕೊಟ್ಕೊಂಡ್ ಬಂದಿದ್ದಾರೆ. ನಿನ್ನೆ ಧ್ರುವ ಸರ್ಜಾ ಅವರು ಸಿನಿಮಾ ನೋಡೋದಷ್ಟೇ ಒಂದು ಒಳ್ಳೆ ಮಾತಿನ ಹೇಳಿದ್ರು. ನಾನೇನೋ ಅನ್ಕೊಂಡಿದ್ದೆ, ಬಟ್ ಥಿಯೇಟ್ರ್ ಬಂದ್ಮೇಲೆ ಗೊತ್ತಾಯಿತು ಪಕ್ಕಾ ಒಂದು ಕಮರ್ಷಿಯಲ್ ಮೂವಿ.
ಅವರು ಕಾಣಿಸ್ಕೋಬೇಕು, ಇನ್ನೂ ಅವರಿಗೆ ಚಾನ್ಸಸ್ ಸಿಗಬೇಕು ಅಂದ್ರೆ ನೀವು ಅವ್ರನ್ನ ಬೆಳೆಸ್ಬೇಕು, ನೀವು ನಮ್ಮನ್ನ ಬೆಳೆಸ್ಬೇಕು. ಎಲ್ಲರೂ ಕನ್ನಡ ಆರ್ಟಿಸ್ಟೇ ನಾವು ಹಾಕೊಂಡಿದೀವಿ ಸಿನಿಮಾದಲ್ಲಿ. ಸೊ ಕನ್ನಡ ಆರ್ಟಿಸ್ಟ್ನ ಬೆಳೆಸಿದ್ರೆ, ನೀವು ಹೊರೊಬ್ರನ್ನ ಬೆಳೆಸಿದ್ರೆ ಅದು ತಪ್ಪಾಗುತ್ತೆ, ನಿಮಗೂ ಕೂಡ ತಪ್ಪಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಬಂದ್ಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ಜಡ್ಜ್ಮೆಂಟ್ ಕೊಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿ. ಅದಾದ್ಮೇಲೆ ನಾವು ಒಪಿನಿಯನ್ ಕೊಡಿ, ನಾವು ತಗೋತೀವಿ ಅದನ್ನ ಏನು ಅಂತ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ ದಯವಿಟ್ಟು.